Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ರೆಡಿ ಯೂಟ್ಯೂಬಲ್ಲಿ ತುಂಬ ವೈರಲ್ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಮಾಡಿದ್ದಾರೆ. ಈ kushboo oil face ಅಂದರೆ ಅಪ್ಲೈ ಮಾಡೋದು ಆ ಥರ ಒಂದು ವಿಡಿಯೋ ತುಂಬ ವೈರಲ್ ಆಗ್ತಾಯಿದೆ. ಬಟ್ ನಾನು ರೀಸೆಂಟಾಗಿ ತೋರಿಸೋಣ, ಸ್ವಲ್ಪ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಯಾವ ಥರ ಮಾಡೋದು, ಇನ್ನೂ ಫೇಸಿಗೆ ಯಾವ ಥರ ಗ್ಲೋ ಕೊಡ್ಬೋದು ಅನ್ನೋದ್ರ ಮೇಲೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ಇದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ನಾನು ಪ್ಯಾರಾಚೂಟೆ ತೊಗೊಂಡಿದ್ದೀನಿ. ಇದು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಎಲ್ಲ ಏನೂ ಆಗೋದಿಲ್ಲ. ಇದಕ್ಕೆ ನನಗೆ ಏನಾನ ಪ್ಯೂರಾಗಿ ಸಿಗುತ್ತೆ, ಪ್ಯೂರಾಗಿ ಏನಾನ ಹತ್ತಿರದಲ್ಲಿ ಏನಾನ ಆ ಥರ ಏನಾನ ಎಣ್ಣೆ ತೆಗೆಸ್ಕೋ, ಕೊಬ್ಬರಿ ಕೊಟ್ಟರೆ ಎಣ್ಣೆ ತೆಗೆಸ್ಕೋಬೋದು, ಅಥವಾ ಏನಾನ ಪ್ಯೂರಾಗಿ ಅಲ್ಲಿ ಏನಾನ ಸಿಗುತ್ತೆ ನೀವು ನೋಡಿದ್ದೀರಾ ಅಂತ ಹೇಳಿದ್ರೆ ನೀವು ಅದನ್ನು ಸಹ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಕೊಬ್ಬರಿ ಎಣ್ಣೆ, ಇದೊಂದು ಕೊಬ್ಬರಿ ಎಣ್ಣೆ ಒಂದು. ನೆಕ್ಸ್ಟ್ ಇದಕ್ಕೆ ತುಳಸಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಯಾರು ಯೂಸ್ ಮಾಡಿಲ್ಲ. ನಾನು ಇದನ್ನು ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ಸುಟ್ಟಿರೋ ಗಾಯ ಅಥವಾ ಏನಾದರೂ ನಾವು ಈ ನೋವಿಗೆಲ್ಲ ಸ್ಟಿಕ್ಕರ್ಗಳನ್ನ ಹಾಕ್ಕೊಂಡಿರ್ತೀವಿ ನೋಡಿ, ಅಥವಾ ಏನಾದರೂ ಮಾರ್ಕ್ಸ್ಗಳೇನಾನ ಇದ್ದರೆ, ಕುತ್ತಿಗೆ ಹತ್ರ ಮುಖದ ಹತ್ರ ಏನೋ ಮಾರ್ಕ್ಸ್ಗಳಿದ್ದರೆ ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಇದು ಸಪ್ರೇಟಾಗೂ ಹಚ್ಬೋದು. ಎಲ್ಲನ ಸುಟ್ಟಿರೋ ಗಾಯ ಏನಾನ ಇದ್ದರೆ, ಆ ಥರ ಏನಾನ ಇದ್ದರೆ ನಿಮಗೆ ಫೇಸ್ ಹತ್ರ ಅಥವಾ ಕತ್ತತ್ರ ಇದ್ದರೆ, ಇದಕ್ಕೆ ಸ್ವಲ್ಪ ಸುಣ್ಣ, ಒಂದು ಚಿಟಿಕೆ ಸುಣ್ಣ ಅಷ್ಟು ಹಾಕಿಬಿಟ್ಟು ಅಪ್ಲೈ ಮಾಡ್ತಾ ಬಂದರೆ ಅದು ರಿಮೂವ್ ಆಗುತ್ತೆ, ತಾನಾಗೇ ರಿಮೂವ್ ಆಗುತ್ತೆ. ಇದಂತೂ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ. ಮತ್ತು ಏನಾದ್ರೂ ಏನಾನ ಪಿಂಪಲ್ಸ್ ಆಗದೆ ಇರೋದಕ್ಕೆಲ್ಲ ಇದನ್ನ ತುಂಬ ಯೂಸ್ ಮಾಡ್ತಾರೆ, ಮಕ್ಳಿಗೂ ಸಹ ತುಂಬ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ತುಳಸಿನ ತೊಗೊಂಡಿದ್ದೀನಿ. ಅದು ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಲೋವೆರಾ. ಇದು ನೋಡ್ತಾ ಇದ್ದೀರಲ್ಲ, ಸಣ್ಣಗೆ ಹಚ್ಕೊಂಡಿದ್ದೀನಿ. ಇದು ಅಲೋವೆರಾ, ಇದು ಸಹ ತುಂಬ ಬೆನಿಫಿಟ್ ಇದೆ. ಸ್ಕಿನ್ನು ಸಾಫ್ಟ್ ಆಗೋದಕ್ಕೆ ತುಂಬ ಅಂದರೆ ತುಂಬ, ಅಂದರೆ ಏನೇ ಒಂದು ಸೈಡ್ ಎಫೆಕ್ಟ್ ಆಗ್ತಿದ್ರೂ ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದು ಅಷ್ಟೇ ತುಂಬ ಯೂಸ್ ಇದೆ. ಇನ್ನು ಇದು ಅಷ್ಟೇ, ಇದು ಮಾಸ್ಕ್ ಸಹ ನಾವು ಮುಂಚೆ ಎಲ್ಲ ಯೂಸ್ ಮಾಡಿದ್ದೀವಿ. ಅಂದರೆ ಇದು ಕಿತ್ತಳೆ ಹಣ್ಣಿಂದು ಸಿಪ್ಪೆ, ಇದು ಸಹ ಮಾಸ್ಕ್ ಎಲ್ಲ ಯೂಸ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಸಹ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಬಿಸಿಲಲ್ಲಿ ಒಣಗಾಕಿ ಇದನ್ನ ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಹಾಲು ಹಾಕ್ಕೊಂಡು ಹಚ್ಕೊತಾರೆ, ನಿಂಬೆಹಣ್ಣು ಹಾಕಿ ಹಚ್ಕೊತಾರೆ. ಸ್ವಲ್ಪ ತರಿ ತರಿಯಾಗಿ ಹಚ್ಕೊಂಡ್ರೆ ಸ್ಕ್ರಬ್ ಥರ ಆಗುತ್ತೆ, ತುಂಬ ನುಣ್ಣಗೆ ಹಚ್ಕೊಂಡ್ರೆ ಪ್ಯಾಕ್ ಥರ ಆಗುತ್ತೆ. ಈ ಥರನೂ ಸಹ ಇದನ್ನ ಯೂಸ್ ಮಾಡ್ಬೋದು. ಇನ್ನು ನಿಂಬೆಹಣ್ಣು ನನಗಂತೂ ಮೋಸ್ಟ್ ಫೇವ್ರೆಟ್, ನಿಂಬೆಹಣ್ಣು ಅಂದರೆ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಯೂಸ್ ಮಾಡಿ, ಮನೇಲಿ ಏನೂ ಇಲ್ಲಪ್ಪ ಅಂದ್ರೂ ಇದಕ್ಕೆ ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಚ್ಬಿಟ್ಟು ನಿಂಬೆಹಣ್ಣಿನ ರಸದ ಜೊತೆ ಹಚ್ಚಿ ಮುಖಕ್ಕೆ ಹಚ್ತಾ ಬಂದರೆ ನಿಜವಾಗ್ಲೂ ಬ್ಲ್ಯಾಕ್ ಎಲ್ಲೆಲ್ಲಿದೆಯೋ ಮುಖದಲ್ಲಾಗಲಿ ಕತ್ತಲಾಗಲಿ ಎಲ್ಲೆಲ್ಲಿದೆಯೋ ಫುಲ್ಲು ಹೋಗ್ತಾ ಬರುತ್ತೆ. ಇದಂತೂ ನನಗೆ ಫೇವ್ರೆಟ್. ಆಲ್ಮೋಸ್ಟು ನಾನು ಯಾವ ಪ್ಯಾಕ್ ಯೂಸ್ ಮಾಡಿದ್ರು ಏನು ಮಾಡಿದ್ರು ಇದನ್ನ ಯೂಸ್ ಮಾಡ್ತಾನೆ ಇರ್ತೀನಿ. ಇದು ಅಷ್ಟೇ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು ನನಗೆ ನಿಂಬೆಹಣ್ಣು. ನೆಕ್ಸ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ, ನೆಕ್ಸ್ಟ್ ಬೀಟ್ರೂಟ್ ತೊಗೊಂಡಿದ್ದೀನಿ. ಇದು ಅಷ್ಟೇ ಮುಖಕ್ಕೆ ಗ್ಲೋನೆಸ್ ಕೊಡುತ್ತೆ ಮತ್ತು ಕಲರ್ ಚೇಂಜ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಏನೇನೋ ಕ್ರೀಮ್ಗಳನ್ನ ಯೂಸ್ ಮಾಡೋದಕ್ಕಿಂತ ಇದೆಲ್ಲ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಯಾವ ಥರ ಮಾಡೋದನ್ನ ಅಂತ ತೋರಿಸ್ತೀನಿ ನಾನು. ಇದು ಪ್ಯಾರಾಚೂಟ್ ಆಯಿಲು ಇಷ್ಟೇ ಬೇಕಿರೋದು. ಇದ್ರ ಬಿಟ್ಟು ನಾನು ಏನೂ ಹಾಕ್ತಾಯಿಲ್ಲ. ಅರಿಶಿನ ಆಗ್ಬೋದು, ಮತ್ತೊಂದು ಆಗ್ಬೋದು, ನಾನು ಏನೂ ಹಾಕ್ತಾಯಿಲ್ಲ. ಈಗ ಯಾವ ಥರ ಇದನ್ನು ಆಯಿಲ್ನ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ಗಳು ಹೇಗೆ ಅನ್ನಿಸ್ತಿದೆ ಅನ್ನೋದು ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಆಯಿಲ್ ಇಟ್ಟಿದ್ದೀನಿ. ಆದಷ್ಟು ಈ ಸೀದೋಗೋದು ಅಂತ ಇಂಥ ಪಾತ್ರೆಗಳನ್ನೆಲ್ಲ ದಯವಿಟ್ಟು ತೊಗೊಂಬಿಡಿ. ಲೋ ಫ್ಲೇಮಲ್ಲಿ ಅದನ್ನ ಬಿಸಿ ಮಾಡ್ಕೊಳ್ಳಿ ಆಯಿಲು. ಆಮೇಲೆ ನೆಕ್ಸ್ಟ್ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಯಾವುದಾದ್ರು ಬೇಕು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಹಾಕ್ಕೋಬೋದು. ಚೆನ್ನಾಗಿ ಹಾಕ್ಕೊಂಡು ಅದರಲ್ಲಿರುವಂಥ ಸತ್ವಗಳನ್ನೆಲ್ಲ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಆಯಿಲ್ ಇಟ್ಟು ಅದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ತೋರಿಸಿರುವಂಥ, ಎಕ್ಸ್ಪ್ಲೇನ್ ಮಾಡಿ ತೋರಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಏನಂದರೆ ಅದು ಸ್ವಲ್ಪ ಅಂದರೆ ಅದು ಎಷ್ಟು ಬೇಯಬೇಕು ಅಂದರೆ ಫುಲ್ಲು ಗರಿ ಗರಿ ಆಗಬೇಕು, ಆ ಥರ ಬೇಯಬೇಕು. ಆವಾಗವಾಗ ಕೈ ಆಡಿಸ್ಕೊಂಡು ನೋಡ್ಕೊತಾ ಇರಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನೋಡ್ಕೊತಾ ಇರಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೊಂದು ಸ್ವಲ್ಪ ಬೇವಿನ ಸೊಪ್ಪು ಆಗಿರ್ಬೋದು, ಅವೆಲ್ಲ ತುಂಬ ಸ್ಟ್ರಾಂಗ್ ಇದೆ, ನ್ಯಾಚುರಲಾಗಿ ತುಂಬ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು ಇವನ್ನೆಲ್ಲ ಯೂಸ್ ಮಾಡೋದ್ರಿಂದ. ನಾನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದೀನಿ ಅಷ್ಟೇ. ಇದನ್ನು ನೈಟ್ ಹೊತ್ತನ್ನ ಒಂದು ಸರಿ ನೋಡಿ, ಈ ಥರ ಕುದಿ ಬರ್ತಾ ಇದೆ. ನೈಟ್ ಹೊತ್ತನ್ನ ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ತಣ್ಣೀರಾಗಿ ಮುಖ ತೊಳ್ಕೊಂಡೆ ಮುಖ ಫ್ರೆಶ್ನೆಸ್ ಅನಿಸುತ್ತೆ. ನಿಮಗೆ ಗ್ಲೋನೆಸ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಟ್ಯಾನ್ ಆಗಿರೋದು ಕಮ್ಮಿ ಆಗಿರ್ಬೋದು, ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಇದ್ರ ನೆಕ್ಸ್ಟ್ ರಿವ್ಯೂ ಬೇಕಾದ್ರೆ ನಾನು ಕೊಡ್ತೀನಿ. 3 ಡೇಸ್ ಆದಮೇಲೆ ಕಂಟಿನ್ಯೂಸ್ ಬರುತ್ತೆ ಹಾಂ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ. ಈ ಥರ ಕಲರ್ ಚೇಂಜಸ್ ಸಹ ಆಗುತ್ತೆ. ಇದನ್ನು ಒಂದು ಬಾಟಲ್ಗೆ ಸೋಸಿಟ್ಕೊಂಡು <clears throat> night ಹೊತ್ತು ಯೂಸ್ ಮಾಡೋದ್ರಿಂದ ಒಂದು ಸರಿ ಕೆಲಸ ಅಷ್ಟೇ ಇದು. ಇದೇ ತುಂಬ ದಿನ ಬರುತ್ತೆ, ತುಂಬ ತಿಂಗಳುಗಳ ಕಾಲ ಬರುತ್ತೆ ಇದೇನೆ ಈ ಆಯಿಲೇನೆ. ಇನ್ನು ಪ್ಯೂರ್ ಏನಾನ ಕೊಬ್ಬರಿ ಎಣ್ಣೆ ಸಿಕ್ಕಿದ್ರೆ ದಯವಿಟ್ಟು ಅದನ್ನು ಸಹ ಯೂಸ್ ಮಾಡಿ, ಅದಿನ್ನೂ ತುಂಬ reselt ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ರಿವ್ಯೂ ನಾನು ಯಾವಾಗ ಕೊಡ್ತೀನಿ ಅನ್ನೋ ಒಂದು 3 ಡೇಸ್ ಆದಮೇಲೆ ಯಾವ ಥರ reselt ಬರುತ್ತೆ ಅಂತ ನೋಡಿಬಿಟ್ಟು ಇದನ್ನು ಅಪ್ಲೋಡ್ ಮಾಡ್ತೀನಿ. ಆ ಒಂದು ರಿವ್ಯೂ ವಿಡಿಯೋನೂ ಸಹ ಒಂದು 4 ನಿಮಿಷ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಲರ್ ಚೇಂಜ್ ಆಗಿ ಅದ್ರ ಸತ್ವಗಳೆಲ್ಲ ಇದರಲ್ಲಿ ಅದ್ರ ರಸ ಎಲ್ಲ ಬಿಟ್ಕೊಂಡಿದೆ.
ಈ ಥರ ಒಂದು ಯೂಸ್ ಮಾಡ್ಬೋದು ಮನೆಯಲ್ಲೇ ನ್ಯಾಚುರಲ್ಲಾಗಿ. ಒಂದು ಸ್ವಲ್ಪ ಟೈಮ್ ಕೊಟ್ಟು ಒಂದು ಸರಿ ಮಾಡಿಟ್ಕೊಂಡ್ರೆ ತುಂಬ ತಿಂಗಳುಗಳ ಕಾಲನೇ ಬರುತ್ತೆ. ಕೈಗೆ ಹಚ್ಕೋಬೋದು, ಕಾಲಿಗೂ ಹಚ್ಕೋಬೋದು, ಯಾಕಂದರೆ ಈಗ ಹೊಡೆಯೋ ಕಾಲ ಹಚ್ಕೊಬೋದು. ಈ ಥರ ಒಂದು ಹಾನೆಸ್ಟ್ ಆಗಿರುವಂಥ ಈ ಒಂದು ವಿಡಿಯೋಗಳು ನನ್ನ ಕಡೆಯಿಂದ ನಿಮಗೆ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ತಪ್ಪು ಮಾಡ್ತಿದ್ದೀನೋ ಸರಿ ಮಾಡ್ತೀನೋ, ಅಟ್ಲೀಸ್ಟ್ ಹಿಂಗಲ್ಲ ಮೇಡಮ್ ಹಂಗಲ್ಲ ಅಕ್ಕ ಅಂತ ನೀವು ಹೇಳೋದು ಏನೂ ತಪ್ಪಿಲ್ಲ. ನೋಡಿ, ಈ ಥರ ಅಪ್ಲೈ ಮಾಡಿ ಮಾರ್ನಿಂಗ್ ಎದ್ದು ಮುಖ ತೊಳೆಯೋದ್ರಿಂದ ಮುಖ ಒಂಥರ ಗ್ಲೋನೆಸ್ಸು ಅಲ್ಲಲ್ಲೇ ಅಲ್ಲಲ್ಲೇ ಹೊಳಿತಾ ಇರುತ್ತೆ. ನಾವು ಎಷ್ಟೊಂದು ದುಡ್ಡುಗಳನ್ನೇ ಹಾಕಿ ಎಲ್ಲ ವೇಸ್ಟ್ ಮಾಡ್ಕೊಂಡಿರ್ತೀವಿ. ಈ ಥರ ಒಂದ್ಸರಿ ಟ್ರೈ ಮಾಡಿ, ಕೈಗೂ ಕಾಲಿಗೂ ಮತ್ತು ಮುಖಕ್ಕೆ ಆರಾಮಾಗಿ ಹಚ್ಕೊಬೋದು. ಸ್ಮೆಲ್ ಮಾತ್ರ, ಆ ಸ್ಮೆಲ್ ಬಗ್ಗೆ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ನೋಡಿ, ಈ ಥರ ಡ್ರೈ ಸ್ಕಿನ್ನವ್ರಿಗೂ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.